Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath live ಬರ್ರಿ ದಯಮಾಡಿ. ಭಾಳಷ್ಟು ಜನ ನನ್ನ ವೀಕ್ಷಕರ, ಲಕ್ಷಾಂತರ ಜನ ವೀಕ್ಷಕರದರಿ, ಫಾಲೋವರ್ಸ್ ಅದರಿ. ಲೈವ್ ಬರ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, Garddi Gammath ಪೇಜಿಗೆ ಬರ್ರಿ. ಇವತ್ತು ನಾನು ಭಾಳಷ್ಟು ಕಡೆ ರಾಜ್ಯಾದ್ಯಂತ ಅಡ್ಡಾಡ್ತಿರ್ತಾನೆ. ಯಾವಾಗ ಎಲ್ಲಾರ ಸುದ್ದಿ ಬಂತಂದ್ರೆ ಎಲ್ಲಾರ ಬೀದರ್ದಾಗ ಇರ್ತಾನೆ, ಚಾಮರಾಜನಗರದಾಗ ಇರ್ತಾನೆ, ಮೈಸೂರಾಗಾರ ಇರ್ತೇನೆ, ಈ ಕಡೆ ಗುಲ್ಬರ್ಗ ಇರ್ತೇನೆ, ಯಾದಗಿರಿ ಇರ್ತೇನೆ. ಎಲ್ಲಿ ಫೋನ್ ಬರ್ತೈತಲ್ಲ, ಏನ್ರ ಬಂತಂದ್ರೆ ನಮ್ಮ ಗಾಡಿ ತೊಗೊಂಡು ಎದ್ದ ಬಿಟ್ಟಿರ್ತಾನೆ. ಅಲ್ಲಿ ಭಾಳಷ್ಟು ಜನ ಕೇಳ್ತಿರ್ತಾರೆ, ಯಾವಾಗ ಮುಗಿಯುದ್ರಿ ಇವ್ರದ, ಊರಿಗೆ ವಾಳೆ ಅದಾವ್ರಿ ಇವ್ರ, ಏನು ಮೆರೆಯತ್ತಾರ್ರಿ ಇವ್ರ, ಇವ್ರ ದಿನ ನಾವು 2 ದಿವಸ ನೋಡುದ್ರಿ ಅಂತ ನನಗೆ ಬೇಕಾದಂಥ ನನ್ನ ಆತ್ಮೀಯ ವೀಕ್ಷಕರ, ನನ್ನ ಇನ್ಫಾರ್ಮೇಟರ್ ಭಾಳಷ್ಟು ಮಂದಿ ಕೇಳ್ತಿರ್ತಾರೆ ರಾಜ್ಯದೊಳಗೆ. ನಾ ಅವ್ರಿಗೆ ನಕ್ಕ ಸುಮ್ಮಾಗ್ತೇನೆ. ಮತ್ತು ಭಾಳ ಆತ್ಮೀಯರಿದ್ದವ್ರಿಗೆ ಈಗೇನು ಹೇಳತ್ತೇನಲ್ಲ, ಈ ರೆಫರೆನ್ಸ್ಗಳು ಹೇಳ್ತಿರ್ತೇನೆ. ಈಗ ಕೇಳ್ತಿರ ಭಾಳ ಅಂದ್ರೆ ಭಾಳ ಇದ ಅತಿ ಆಗೈತ್ರಿ, ನಾವು ಹೆಂಗೆ ಸಹನ್ ಮಾಡ್ಕೊಂಡು ನೀ ಏನೂ ಇಲ್ದವ್ರವ್ರ ಇವತ್ತು ಏನು ಮಾಡತ್ತಾರೋ, ದೇವ್ರ ಅದಾನಿಲ್ಲ ಕಣ್ ತೆಗಿದಾನ, ಹಿಂಗೆಲ್ಲ ಕೇಳ್ತಿರ್ತಾರ ಅವ್ರು. ಭಾಳ ನಿರಾಶಾದಾಯಕವಾಗಿ ಕೇಳ್ತಿರ್ತಾರ ಅವ್ರು. ಅವ್ರಿಗೆ ನಾನು ಹೇಳ್ತೇನೆ, ಕರ್ಮ ಯಾರನ್ನೂ ಬಿಡುದಿಲ್ಲ ಅಂತ ಒಂದು ಐದಾರು ಉದಾಹರಣೆ ಕೊಡ್ತೇನೆ ನಾನು. ಈ ದೇಶದ ಪ್ರಧಾನಮಂತ್ರಿ ಆದಂಥವ್ರು ದಿವಂಗತ ಇಂದಿರಾ ಗಾಂಧಿ ಅವರು, ಅವ್ರದ್ದೇ ಗನ್ಮ್ಯಾನ್ಗಳ ಗುಂಡು ಹಾಕಿ ಕೊಲ್ತಾರೆ. ಎಲ್ಲ ಇರ್ತೈತೆ ಅವ್ರಿಗೆ, ಯಾವ ಸೆಕ್ಯೂರಿಟಿ, ಅವ್ರ ದಿಲ್ಲಿ ಮನೆಯೊಳಗೆ ಗುಂಡು ಹಾಕಿ ಕೊಲ್ತಾರೆ, ಉಳಿಸ್ಕೊಳಕ್ಕಾಗೋದಿಲ್ಲ. ಅವ್ರ ಮಗ ರಾಜೀವ್ ಗಾಂಧಿ ದಿವಂಗತ, ಅವನು ಪ್ರಧಾನಮಂತ್ರಿ ಇದ್ದಾಗ ಬೆಲ್ಟ್ ಹಾಕಿ ಗುಂಡ ನಡಕ್ ಬೆಲ್ಟ್ ಹಾಕಿ ಅವನು ಕೊಲ್ತಾರೆ. ಇವೆಲ್ಲ ಸಣ್ಣ ಕಾರಣ. ಪಾಪ ಅವರು ಅಂತ ಏನು ದೊಡ್ಡ ತಪ್ಪುಗಳು ಮಾಡಾಕಿಲ್ಲ, ದೇಶದ ಸಲುವಾಗಿ ಏನೋ ಡಿಸಿಷನ್ಗಳು ತಗೊಂಡಿದ್ರು. ಇವತ್ತ ನಟ ಸಂಜಯ್ ದತ್ ಪಾಪ ಗೊತ್ತಿರ್ಬೇಕು, ಸುನೀಲ್ ದತ್ ಅವ್ರ ಮಗ, 7 ಸಲ MP Sunil Dutt ಅವರು, ಅವ್ರ ತಾಯಿ ನರ್ಗಿಸ್ ದತ್. AK-56 ಸಿಗ್ತೈತೆ ಮುಂಬೈ ಗಲಭೆ ಒಳಗೆ ಅವನು ಸಂಜಯ್ ದತ್ತರ ಮನ್ಯಾಗ. ಇವತ್ತಿಗೂ ಕೋರ್ಟ ಕಚೇರಿ ಮುಗಿದ್ರೂ ಬುಲೆಟ್ ಪ್ರೂಫ್ ಮನ್ಯಾಗ, ಬುಲೆಟ್ ಪ್ರೂಫ್ ಗಾಡ್ಯಾಗ ಏನವ್ರ ಏನಂದ್ರೆ ಒಟ್ಟಾರೆ ಜೀವ ಹಿಂಗೆ ಕೈಯಾಗ ಹಿಡ್ಕೊಂಡು ಅಡ್ಡಾಡತ್ತಾರೆ ಸಂಜಯ್ ದತ್ ಅವರು. ಇನ್ನು ಸಲ್ಮಾನ್ ಖಾನ್ ಭಾಳ ಸ್ಟಾರ್, ಸೂಪರ್ ಸ್ಟಾರ್ ಹಿಂದಿ ಒಳಗೆ, ಬಾಲಿವುಡ್, ಟಾಲಿವುಡ್. ಇವತ್ತು ಕೃಷ್ಣ ಮೃಗ ಹಾಕೊಂಡಾನಂತೇಳಿ ಇವತ್ತಿಗೂ ಕೋರ್ಟ ಕಚೇರಿ ಆ ಬಿಷ್ಣೋಯಿ ಪಂಥದವ್ರು ಅವನ್ನ ಸುಪಾರಿ ತಗೊಂಡಾರಂತೂ ಸುದ್ದಿ ಐತಿ. ಅವರು ಇವತ್ತು ಬುಲೆಟ್ ಪ್ರೂಫ್ ಮನಿಯೊಳಗನ ಸಲ್ಮಾನ್ ಖಾನ್ ಅವರ ಅಡ್ಡಾಡತ್ತಾರ ಒಟ್ಟಾರೆ ಸೆಕ್ಯೂರಿಟಿ ತಗೊಂಡು. ಇನ್ನು ಭಾಳ ಮಂದಿಗೆ ಈ ಸಾಧು ಸಂತರನ್ನ ಸದಕ್ಕೆ ಈ ಕರ್ಮ ಬಿಡುದಿಲ್ಲ. ಅಸಾರಾಮ್ ಬಾಪು ಅಂತೇಳಿ ಸಂತ ಪೋಕ್ಸೋ ಕಾಯ್ದೆದಾಗ ಇವತ್ತು ಅವಂಗ ಲಕ್ಷಾಂತರ ಜನ, ಅಸಾರಾಮ್ ಬಾಪು ಎಲ್ಲಾರು ಬರತ್ತಾರಂದ್ರೆ ಲಕ್ಷಾಂತರ ಜನ ಕೂಡ್ತೈತೆ. ಅವ್ರ ಮಠ ಮಂದಿರದೊಳಗ 10 ಲಕ್ಷ ಗಂಟ್ಲೆ ಮಂದಿ ಕುಂತ ಭಜನೆ ಏನ್ ಮಾಡುದೆಲ್ಲ ಮಾಡ್ತಿರ್ತಾರ ಅಸಾರಾಮ್ ಬಾಪು. ಇವತ್ತ ಪೋಕ್ಸೋ ಕೇಸ್ದಾಗ ಜೈಲಿಗೆ ಹೋದವ್ರ ಜೈಲ್ನಾಗ ಏನ್ ಮಾಡತ್ತಾರ ಅವ್ರಿಗೆ ಗೊತ್ತು. ಇನ್ನ ರಾಮ್ ರಹೀಮ್ ಖಾನ್ ಅಂತೇಳಿ ಹರಿಯಾಣ, ಪಂಜಾಬ, ದಿಲ್ಲಿ, ಚಂಡೀಗಢ ಇವತ್ತು ನಾಲ್ಕು ಮಂದಿ ಮುಖ್ಯಮಂತ್ರಿಗಳು ರಾಮ್ ರಹೀಮ್ ಖಾನ್ ಏನ್ ಹೇಳ್ತಾನ ಅದನ್ನ ಕೇಳ್ಬೇಕಪ್ಪ ಅಂತ ಪರ್ಮಾನ್. ಇವತ್ತ ರಾಮ್ ರಹೀಮ್ ಖಾನ್ ಅನೈತಿಕ ಚಟುವಟಿಕೆ ಒಳಗ ಜೈಲಿಗೆ ಹೋದವ್ರ ಇನ್ನೂ ಹೊರಗೆ ಬರಕಾಗವತ್ತು. ಸಿನಿಮಾ ಮಾಡಿದ್ರು ಅವ್ರು. ಇವತ್ತು ಹೆಲಿಕಾಪ್ಟರ್, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ಇನ್ನೂ ಜೈಲ್ನಾಗ ಅಲ್ಲಿ ಮುದ್ದಿ ಹರ್ಯಾತಾರೋ, ಏನ್ ಪರೋಟ ತಿನ್ನತ್ತಾರೋ, ಏನ್ ಮಾಡತ್ತಾರೋ ಆ ರಾಮ್ ರಹೀಮ್ ಖಾನ್ ಅನ್ನೋದು ಇನ್ನೂ ಗೊತ್ತಿಲ್ಲ. ಇನ್ನ ಒಟ್ಟಾರೆ ನಾವು ನೋಡ್ಬೇಕಾದ್ರೆ ಜನಾರ್ದನ್ ರೆಡ್ಡಿ ಅಕ್ರಮ ಭೂಗಾರಿಕೆ, ಭೂ ಗಣಿಗಾರಿಕೆ ಒಳಗ ಈಗ ಮೊನ್ನೆ ಅವ್ರ ಕ್ಷೇತ್ರಕ್ಕೆ ಹೋಗಾಕ ಸಿಕ್ತ. ಅವ್ರ ಕ್ಷೇತ್ರಕ್ಕೆ ಹೋಗಾಕ ಸಿದ್ದಕ್ಕ ಇನ್ನೂ ಇರಾಕಿಲ್ಲ, ಕೇಸ್ಗಳು ನಡೆದವು. ಇನ್ನು ರಾಜಕಾರಣಿಗಳು ಇವ್ರು, ಸಿಟ್ಟಿಂಗ್ MLAಗಳು ಇದ್ದವ್ರು, ಅವ್ರ ಸದ್ಯಕ್ಕೆ ಅದು ಕರ್ಮ ಬೆನ್ನ ಹತ್ತಂದ್ರೆ ಬಿಡುವುದಿಲ್ಲ. ನಾನು ಏನು ಹೇಳ್ತೇನೆಂದ್ರೆ ಎಲ್ಲ ನನ್ನ ವೀಕ್ಷಕರಿಗೆ ಕರ್ಮ ಬೆನ್ನ ಹತ್ಬೇಕಟ್ಟ. ಇವತ್ತು ರಾಜಕಾರಣಿಗಳು ಬಂತು, ಸಿನಿಮಾ ನಟರು ಬಂತು, ಇವತ್ತು ವಿನಯ್ ಕುಲಕರ್ಣಿ ಪಾಪ ಯೋಗೇಶ್ ಗೌಡ ಪ್ರಕರಣದಾಗ ಇವತ್ತು ಅವ್ರನ್ನ ಒಳಗೆ ಹಾಕಿದವ್ರು ಇನ್ನೂ ಅವ್ರನ್ನೂ ಕ್ಷೇತ್ರಕ್ಕೆ ಹೋಗ್ಬಿಡುವಾತು. ಒಳ್ಳೆ ಮನುಷ್ಯ ವಿನಯ್ ಕುಲಕರ್ಣಿ. ಆದ್ರೆ ಯಾವಾಗ ಒಮ್ಮೆ ಬೆನ್ನ ಹತ್ತು ಕರ್ಮ ಯಾರನ್ನೂ ಬಿಡುದಿಲ್ಲ. ಇವತ್ತು ಲಾಲೂ ಪ್ರಸಾದ್ ಯಾದವ್ ಅವಂದು ನೋಡ್ರಿ ನೀವು, ಇವತ್ತಿಗೂ ಜೇಲ ಮಣಿ ಅವು ಮೇವು ಹಗರಣದಾಗ ಏನಾಗೈತೆ ಅನ್ನೋದು. ಅಂದ್ರೆ ಎಂಥ ರಾಜಕಾರಣಿಗಳಾಯ್ತು, ಸಾಧು ಸಂತರಾತು, ಸಿನಿಮಾ ನಟ ಆತು, ಯಾರು ಬೇಕಾದವ್ರು ಇದ್ರು ಕರ್ಮ ಬೆನ್ನ ಹತ್ತು ಮಟ್ಟ ತಡ್ಕೋಬೇಕಷ್ಟೆ. ಅದು ಬೆನ್ನ ಇಂದಿಲ್ಲ ನಾಳೆ. ನಾವು ಇವತ್ತು ಏನು ಮಾಡತ್ತವಲ್ಲ, ಮೊದಲ ನಮ್ಮ ಹಿರಿಯರು ಮಾಡ್ರೆ ಹಿರಿಯರ ಅವ್ರ ಮಕ್ಕಳು ತೀರಿಸ್ತಿದ್ರು. ಆದ್ರೆ ಇವತ್ತಿಗೂ ಕರ್ಮ ಬೆನ್ನ ಐತಂದ್ರೆ ನಮ್ಮ ನಾವೇ ಇಲ್ಲೇ ತೀರಿಸೇ ಹೋಗ್ಬೇಕು. ಇಂಥವು ಸಾವಿರಾರು ಉದಾಹರಣೆಗಳು ಕೊಡ್ತೇನೆ. ಆ ಕರ್ಮ ಬೆನ್ನ ಹತ್ತು ಮಟ್ಟ ನಾವು ಒಳ್ಳೇದು ಮಾಡಿದ್ರೆ ಕರ್ಮ ಒಳ್ಳೇದು ಮಾಡ್ತೈತಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಮಾಡ್ತೈತಿ. ಆದ್ರೆ ಇಂಥ ಸಾಕಷ್ಟು ಲಕ್ಷಾಂತರ ಉದಾಹರಣೆಗಳು ನಿಮ್ಮ ಕಣ್ಣು ಮುಂದದಾವು. ಇದನ್ನ ನೀವು ಹಂಗ ನೋಡಿ ಬಿಡಬೇಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಟ್ಟಾರೆ ರಾಜ್ಯದ ಜನ ಒಳ್ಳೆ ಮಾಡಿದವ್ರು ಒಳ್ಳೆ ಕಾಲ ಇರ್ತೈತಿ, ಕೆಟ್ಟ ಮಾಡಿದವ್ರು ಕೆಟ್ಟ ಕಾಲ ನಮ್ಮ ಕಣ್ಣು ಉಜರನ್ನ ಬರ್ತೈತಿ. ಯಾವುದಕ್ಕೂ ಆ ಮ್ಯಾಲಿ ನಾವು ಕಣ್ಣು ತೆಗಿಬೇಕಷ್ಟ, ಕರ್ಮ ಕಣ್ಣು ತೆಗಿಬೇಕಷ್ಟ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.